ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನಿವತ್ತು ಬಾದುಷ ಮಾಡತ್ತೀನಿ ನೋಡಿರಿ. ಒಂದು ಸ್ವಲ್ಪ ಸಣ್ಣ ಸೈಜ್ ಮಿನಿ ಬದುಷ ಸೀಮ ಮಾಡಾಕತ್ತೀನಿ ನೋಡಿರಿ. ಮಾಡೋಣಂತ ಬರ್ರಿ, ಹೆಂಗಂತ ನೋಡೋಣ. ಮೊದಲಿಗೆ 2 ಬೌಲಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ ನೋಡಿರಿ ನಾನು. 2 ಬೌಲ್ ಮೈದಾ ಹಿಟ್ಟು, ನಂತರ ಸ್ವಲ್ಪ ಇದಕ್ಕೆ ಬೇಕಿಂಗ್ ಸೋಡಾ, ಆಮೇಲೆ ಬೇಕಿಂಗ್ ಪೌಡ್ರ ಎರಡು ಹಾಕ್ಕೋಬೇಕ್ರಿ ಇದಕ್ಕೆ. ಅಡುಗೆ ಸೋಡಾ ಅಂತಾರೆ ಅದು, ಆಮೇಲೆ ಬೇಕಿಂಗ್ ಪೌಡ್ರ ಎರಡೂ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ ನೋಡಿರಿ ನಾನು. ಸ್ವಲ್ಪ ಬೇಕಿಂಗ್ ಸೋಡಾ ಕಮ್ಮಿ ಹಾಕ್ಕೊಂಡೀನಿ, ಸ್ವಲ್ಪ ಬೇಕಿಂಗ್ ಪೌಡ್ರನ್ನ ಜಾಸ್ತಿ ಹಾಕ್ಕೊಂಡೀನಿ. ಒಂದು ಸಲ ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲೇ ನಾವು ಮೊಸರು ಯೂಸ್ ಮಾಡೋದು. ನಾವು ಮೊಸರು ಬದಲಿ ಮೊಸರಾದ್ರೆ ಗಂಟು ಗಂಟು ಆಗ್ಬೋದು ಅಂತೇಳಿ ಅದನ್ನು ಮೊಸರನ್ನ ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡು ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಅದು ಮಜ್ಜಿಗೆ ಮಾಡ್ಕೊಂಡ್ರೆ ಎಲ್ಲ ಗಂಟು ಇದಾಕೈತಿ ಅಂಥೇಳಿ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಜ್ಜಿಗೆ ಈ ಥರ ಹಾಕ್ಕೊಂಡು ಮಜ್ಜಿಗೆನಾದರೂ ಹಾಕ್ಕೊಬೋದು, ಮೊಸರಾದರೂ ಹಾಕ್ಕೊಬೋದು. ಜಾಸ್ತಿ ಹುಳಿ ಇರೋದೇನು ಬೇಡ, ಸ್ವಲ್ಪ ಹುಳಿ ಕಮ್ಮಿ ಇರೋದೇ ಇರಲಿ. ಬೇಕಿಂಗ್ ಸೋಡಾ ಆಮೇಲೆ ಅದನ್ನ ಎಲ್ಲ ಇದನ್ನ ಹಾಕಿರ್ತಾರೆ ಬೇಕಿಂಗ್ ಪೌಡ್ರ, ಅದರಲ್ಲ ತಾನೇ ಎಲ್ಲ ಹುಳಿ ಬರ್ತೈತಿ. ನಂತರ ಈ ಕಡೆ ತುಪ್ಪ ಹಾಕ್ಕೊಳಕ್ತೀನಿ ನೋಡಿರಿ ನಾನು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಬಿಸಿ ಈ ಥರ ಬಿಸಿ ಮಾಡಿ ಹಾಕ್ಕೋಬೇಕು. 2 ಟೇಬಲ್ ಸ್ಪೂನ್ ಅಷ್ಟಾದ್ರೂ ನಡಿತೈತಿ. ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೀನಿ ನೋಡಿರಿ. ಸ್ವಲ್ಪ ಬಿಸಿ ಇರ್ತೈತಿ, ಸಾವಕಾಶ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲನೂ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ಜಾಸ್ತಿ ನೀರು ಹಾಕಿ ಮಿಕ್ಸ್ ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ಕೈಯೊಳಗೆ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಒಂದು ಸ್ವಲ್ಪ ಎಲ್ಲ ಹಿಂಗೆ ಸುತ್ತ ಕಡೆ ಹಾಕಿದಂಗೆ ಮಾಡಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಭಾರ ಹಾಕಿನೂ ನಾದಬಾರ್ದು ರೀ ಇದನ್ನು ಹಿಟ್ಟು. ಅಷ್ಟು ತೀರಾ ಹಾಗೂ ನಾದಬಾರ್ದು. ಸ್ವಲ್ಪ ಹಂಗೆ ಸ್ಮೂತಾಗಿನ ಸ್ವಲ್ಪ ಕಲಸ್ಬೇಕು ರೀ. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಸ್ಮೂತು ಬೇಡ, ಒಂದು ಮೀಡಿಯಮ್ ಹದಕ್ಕಿರುವಾಗ ಕಲಸ್ಬೇಕು. ನೆನೆದ ಮೇಲೆ ಮತ್ತೊಂದು ಸ್ವಲ್ಪ ಗಟ್ಟಿ ಆಕೈತಿ. ಅಷ್ಟು ಹಿಂಗೆ ಈಸಿಯಾಗಿ ಹಿಂಗೆ ನಾದಾಕ್ತೀನಿ ನೋಡ್ರಿ ನಾನು. ನೀರಿಗೆ ನಾದಬೇಕು, ಜಾಸ್ತಿ ಭಾರ ಹಾಕಿ ಹಿಟ್ಟನ್ನ ನಾದಬಾರ್ದು ಇದನ್ನು ನೋಡಿರಿ. ಈ ಥರ ಕ್ರಂಬಲ್ ಟೆಕ್ಸ್ಚರ್ ಒಳಗೆ ಇರ್ಬೇಕು ರೀ ಇದು. ಹಿಂಗಿದ್ರನ ಬಾದುಷ ಗರಿ ಗರಿಯಾಗಿ ಬರ್ತಾವ್ರಿ ಅವ, ಪದರ ಪದರಾಗೆ. ಇಷ್ಟ ಸ್ವಲ್ಪ ಹಂಗೆ ರೌಂಡ್ ಮಾಡೋಕ್ಕೋಸ್ಕರ ಮಾಡತ್ತೇನೆ ರೀ. ಮಾಡಿ ಇದನ್ನ 15ರಿಂದ 20 ನಿಮಿಷವರೆಗೂ ಮುಚ್ಚಿಟ್ಬಿಡ್ಬೇಕು ರೀ. 15ರಿಂದ ಟೈಮ್ ಇದ್ದರೆ 15 ನಿಮಿಷ 20 ನಿಮಿಷ ಇಡ್ಬೋದು. ಟೈಮ್ ಇರಲಿಲ್ಲ ಅಂದ್ರೆ ಒಂದು 15 ನಿಮಿಷ ಆದ್ರೆ ಸಾಕಾಕೈತಿ. ಈ ಕಡೆ ನಾನು 2 ಕಪ್ ಹಿಟ್ಟಿಗೆ 1.5 ಬೌಲಷ್ಟು ಸಕ್ಕರೆ ತೊಗೊಂಡೇನಿ ನೋಡಿರಿ. ಒಂದು ಅರ್ಧ ಕಪ್, ಅರ್ಧ ಬೌಲಿಲ್ಲ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊಳೋನು. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ಸಕ್ಕರೆ ಕರಗೋವರೆಗೂ ಇದನ್ನ ಮಾಡ್ಕೋಬೇಕು. 15-20 ನಿಮಿಷ ಆಗೋ ಅಷ್ಟೊತ್ತಿಗೆ ಇದು ಪಾಕ ಆಗಿಬಿಡ್ತೈತಿ, ಕುದಿಯಾಕೈತಿ ನೋಡಿರಿ.
ಕುದಿಯಾಕತ್ನ ಇದು ಒಂದೆಳೆ ಪಾಕ ಅಷ್ಟೇ, ಜಾಸ್ತಿ ಬರೋದು ಬ್ಯಾಡ್ರಿ ಇದು. ಇಷ್ಟು ಒಂದು ಸ್ವಲ್ಪ ಒಂದೆಳೆ ಅಷ್ಟು ಪಾಕ ಬಂದ್ರೆ ಕಾಣುತ್ತೆ ಇಲ್ಲೋ, ಒಂದೆಳೆ ಬಂದೈತಿ ಪಾಕ ಅದ, ಅಷ್ಟಾದ್ರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕ್ರಿ. ಜಾಸ್ತಿ ಕುದಿಸಿದ್ರೆ ಮೇಲ್ಗಡೆ ಎಲ್ಲ ಸಕ್ಕರೆ ಸಕ್ಕರೆ ಇದ್ರಗತೆ ಆಗಿಬಿಡತ್ತೆ ರೀ ಬಾದುಷ ಒಳಗೆ. ಇಷ್ಟಾದ್ರೆ ಸಾಕ್ರಿ. ಇದನ್ನ ಪಕ್ಕಕ್ಕೆ ಇಟ್ಕೊಂಡು ಈ ಕಡೆ ಎಣ್ಣೆನ ಲೋ ಫ್ಲೇಮ್ ಒಳಗೆ ಬಿಸಿ ಮಾಡಕ್ಕೆ ಇಟ್ಕೋಬೇಕ್ರಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಬಾದುಷ ಮಾಡೋದು ಮುಗಿಯೋವರೆಗೂ ಹೈ ಫ್ಲೇಮ್ ಮಾಡೋ ಹಾಗೆ ಇಲ್ಲ ರೀ ಇದನ್ನ. ಆ ಕಡೆ ಬಿಸಿ ಇಟ್ಕೊಂಡು ಈ ಕಡೆ ಒಂದು 20 ನಿಮಿಷ ಆಗೈತೆ ನೋಡಿರಿ. ಹಿಟ್ಟು ಸ್ವಲ್ಪ ಗಟ್ಟಿನ ಆಗೈತದ, ಮತ್ತು ನೆನೆದು ಗಟ್ಟಿಯಾಗಿರ್ತೈತಿ. ಈ ಥರ ಒಂದು ಎರಡು ಭಾಗ ಆದಷ್ಟು ಒಂದು ಇಟ್ಟು ಹಿಟ್ಟು ತೊಗೋತೀನಿ ರೀ. ತೊಗೊಂಡು ಇಷ್ಟಿಷ್ಟು ಇಷ್ಟಿಷ್ಟು ತೊಗೊಂಡೇನಿ ರೀ. ನಾನು ಆಗಲೇ ಹೇಳಿದಾಗ ಸ್ವಲ್ಪ ಮಿನಿ ಬಾದುಷಾನ ಮಾಡತ್ತೀನಿ ರೀ. ದೊಡ್ಡ ಸೈಜ್ದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾಕೈತಿ. ಮೊದಲಿಗೆ ನಾನೀಗ ಒಂದು ಪೂರಿ ಹದಕ್ಕೆ ಪೂರಿ ಮಾಡೋಕೆ ತೊಗೋತೀವಲ್ವ ಅಷ್ಟು ಒಂದು ಪೂರಿ ಸೈಜ್ ತೊಗೊಂಡೇನಿ ನೋಡಿರಿ. ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ಜಾಸ್ತಿ ರೌಂಡ್ ಮಾಡಿ ಭಾಳ ಇದು ಮಾಡೋ ಪ್ರೆಷನು ಹಾಕಬಾರ್ದು ರೀ ಹಿಟ್ಟೊಳಗೆ, ಅದಷ್ಟೇ ಇರಬೇಕು. ಸ್ವಲ್ಪ ಸೇಪ್ ಕೊಟ್ಟು ಈ ಥರ ಹೆಬ್ಬೆರಳಿನ ಸಹಾಯದಿಂದ ನಡ್ಬರ್ಕ ರೌಂಡಾಗಿ ಒತ್ತಾಕ್ತೀನಿ ನೋಡಿರಿ ನಾನು. ಎರಡು ಕಡೆ ಸೈಡ್ ಒತ್ತಬೇಕು ಅಷ್ಟೆ, ಮತ್ತೇನೇನಿಲ್ಲ ರೀ, ಇದು ಕಷ್ಟ ಇಲ್ಲ ನೋಡಿರಿ. ಈಸಿಯಾಗಿ ಮಾಡ್ಕೋಬೋದು ಎಲ್ಲನೂ. ಒಂದು ಆ ಕಡೆ ಏನು ಬಿಸಿ ಆಗೋರಾಗ ಈ ಕಡೆ ಎಲ್ಲನೂ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ ನಾನು. ಇಷ್ಟ ನೋಡಿರಿ, ಹೆಬ್ಬೆರಳಿನ ಸಹಾಯದಿಂದ ಇಷ್ಟ ನಡ್ಬರ್ಕ ಚುಚ್ಚಿ ಹಂಗೆ ಮಾಡಿದರೆ ಈಸಿಯಾಗಿ ಆಗಿಬಿಡತಿ. ಈ ಕಡೆ ಎಣ್ಣೆ ಬಿಸಿ ಆಗೈತೆ ರೀ. ನೆನಪಿರಲಿ, ಲೋ ಫ್ಲೇಮ್ ಒಳಗೆ ಇರ್ಬೇಕು ರೀ ಎಣ್ಣೆ, ಜಾಸ್ತಿ ಹೈ ಫ್ಲೇಮ್ ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಬಾದುಷಾ ಒಳಗೆ ರೌಂಡೆಲ್ಲ ದಪ್ಪ ಇರೋದ್ರಿಂದ ಒಳಗೆಲ್ಲ ಬೇಯ್ಬೇಕು ರೀ ಅದು. ನಾವು ಜಾಸ್ತಿ ಉರಿ ಇಟ್ಬಿಟ್ರೆ ಬೇಗ ಮ್ಯಾಗಿನ ಗೋಲ್ಡ್ ಆಗಿಬಿಡತ್ತೆ, ಒಳಗಡೆ ಎಲ್ಲ ಹಸಿ ಉಳ್ಕೊತಿ ನೋಡಿರಿ. ಆ ಮೊದಲಿಗೆ ಸ್ವಲ್ಪ ಹಂಗೆ ಕೈ ಆಡಿಸ್ಕೊತಾನೆ ಇರ್ಬೇಕು ರೀ, ತಿರುವಿ ಹಾಕಬಾರ್ದು. ಆಮೇಲೆ ಒಂದು ಸ್ವಲ್ಪ ಈ ಥರ ಗೋಲ್ಡನ್ ಬ್ರೌನ್ ಬಂದಿಂದ ತಿರುವಿ ಹಾಕ್ಬೇಕು ರೀ. ಮೀಡಿಯಮ್ ಒಳಗನ ಇದು ಮಾಡ್ಬೇಕು ರೀ ಇವನ್ನ, ಫುಲ್ ಹೈ ಮಾಡೋ ಹಾಗೆ ಇಲ್ಲ ನೋಡಿರಿ. ಈ ಥರ ಗೋಲ್ಡನ್ ಬ್ರೌನ್ ಬರ್ಬೇಕು ರೀ ಫುಲ್ಲ. ಗೋಲ್ಡನ್ ಬ್ರೌನ್ ಬಂದಿಂದ ತೆಗೆದ ಈ ಕಡೆ ಸ್ವಲ್ಪ ಪಾಕನೂ ಬಿಸಿ ಇಟ್ಕೊಂಡೀನಿ ರೀ ನಾನು. ಇಷ್ಟೆಲ್ಲ ಮಾಡೋದ್ರ ಹೊತ್ತಿಗೆ ಅದು ಸ್ವಲ್ಪ ಆರಿರ್ತೈತಿ. ಸುಡು ಪಾಕಕ್ಕನ ಹೊಳ್ಳಿ ಹಾಕ್ಬೇಕು ರೀ ಇದನ್ನ. ಇಲ್ಲಿ ನೋಡ್ರಲ್ಲೇ ಬಬಲ್ಸ್ ಬರತ್ತಾವ ಕಾಣ್ತೈತಿ. ಬಿಸಿ ಎರಡು ಬಿಸಿ ಇದ್ರಷ್ಟೇ ಹಂಗೆ ಬಬಲ್ಸ್ ಬರ್ತೈತಿ ರೀ, ಇಲ್ದಿರ ಬರಂಗಿಲ್ಲ ರೀ ಅವ. ಜಕ್ಕೋ ಅಂದ್ರೆ ಪಾಕ ಎಲ್ಲ ಹೀರ್ಕೋತೈತಿ ರೀ ಅದು. ಇಲ್ಲ ಅಂದ್ರೆ ತಣ್ಣಗಾಗಿತ್ತಂದ್ರೆ ಒಳಗಡೆ ನೆನೆಯಂಗಿಲ್ಲ ರೀ ಅವ. ಅದಕ್ಕೋಸ್ಕರ ಸ್ವಲ್ಪ ಪಾಕನೂ ಬಿಸಿ ಮಾಡ್ಕೊಂಡೆ ನಾನು. ಬಿಸಿ ಮಾಡ್ಕೊಂಡು ಹಾಕಿ ಒಮ್ಮೆ ಅವನು ಕರ್ದಂಗೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಾಕತ್ತೇನೆ ನೋಡಿರಿ. ಒಂದು 15ರಿಂದ 20 ನಿಮಿಷ ಇದ್ರೊಳಗೆ ಪಾಕದೊಳಗೆ ಬಿಡ್ಬೇಕು ರೀ ಅವನ್ನ. 5 ನಿಮಿಷಕ್ಕೆಲ್ಲ ತೆಗೆದ್ರೆ ಒಳಗಡೆ ಜಾಸ್ತಿ ನೆನೆದಿರಂಗಿಲ್ಲ ರೀ ಅವ. ನೋಡಿರಿ, ಈ ಥರ ಎಲ್ಲ ನೆನಿಬೇಕು. 15ರಿಂದ 20 ನಿಮಿಷ ಆಗೈತಿ ಈಗ. ಈಗ ಏನು ಮಾಡತ್ತೇನೆ ನಾನು, ಸ್ಟ್ರೈನರ್ ತೊಗೊಂಡು ಅದ್ರೊಳಗೆ ತೆಗಿಯಾಕತ್ತೀನಿ ನೋಡಿರಿ ಎಲ್ಲನೂ.
ಒಂದೊಂದಾಗೆ ಜಾಸ್ತಿ ಇರೋ ಪಾಕೆಲ್ಲ ಹೊರಗೆ ಹೋದ್ರೆ ಅಷ್ಟು ಇದು ಅನ್ಸೋದಿಲ್ಲ. ಮೇಲ್ಗಡೆ ಎಲ್ಲ ಅಲ್ಲೇ ಮತ್ತು ಗಟ್ಟಿಯಾಗಿ ಸಕ್ಕರೆ ಸಕ್ಕರೆ ಥರ ಅಂಟ್ಕೊಳ್ಳೋದದು. ಜಾಸ್ತಿ ಇರೋದೆಲ್ಲ ಸ್ಟ್ರೈನ್ ಮಾಡಿ ತಗೊಂಬಿಡೋಣ ಅಂಥೇಳಿ ಸ್ಟ್ರೈನರ್ಗೆ ಹಾಕಾಕತ್ತೀನಿ ನೋಡಿರಿ. ನೋಡಿರಿ, ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ. ಎಷ್ಟು ಮಸ್ತ್ ಬಂದಾವಾಗಿತ್ತು, ಜ್ಯೂಸಿ ಜ್ಯೂಸಿಯಾಗಿ ಕಾಣಕತ್ತಾವು ನೋಡಿರಿ. ಕಟ್ ಮಾಡಿ ತೋರಿಸ್ತೀನಿ ಬೇಕಾರೆ ಒಂದು. ನೋಡಿರಿ, ಒಳಗಡೆ ಮಟ್ಟ ಎಲ್ಲ ನೆನೆದು ಹೆಂಗೆ ಪಾಕ ಎಲ್ಲ ಜಕ್ಕೊಂಡೈತಿ. ನಾನು ಮಾಡಿರೋ ಈ ಬಾದುಷ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.